ಸೊರಬ ಬಿಜೆಪಿ ಯುವ ಮೋರ್ಚಾದಿಂದ ಬೃಹತ್ ಬೈಕ್ ರ‍್ಯಾಲಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ವೃತ್ತದಿಂದ ನಡೆದ ರ್ಯಾಲಿ. ಹೌದು, ಕಳೆದ ಐದು ದಿನಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದ ಬಿಜೆಪಿಯ ಯುವ ಮೋರ್ಚಾ ವತಿಯಿಂದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ವೃತ್ತದಿಂದ ಬೃಹತ್ ಬೈಕ್ ರ್ಯಾಲಿಯನ್ನ ನಡೆಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮಡಿವಾಳ ಮಾಚಿದೇವ ಮಾಜಿ ಅಧ್ಯಕ್ಷರಾದ ರಾಜು ತಲ್ಲೂರ್ ಅವರು, ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಅಂಗವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ರ್ಯಾಲಿಯನ್ನ ಆಚರಿಸಿಕೊಂಡು ಬರುತ್ತಿದ್ದೇವೆ. ದೇಶದ ಎಲ್ಲ ಭಾಗಗಳಲ್ಲೂ ಕೂಡ ಈ ಕಾರ್ಯಕ್ರಮಗಳನ್ನ ಆಚರಿಸಿಕೊಂಡು ಬರಲಾಗುತ್ತಿದೆ. ಅದಂತೆ ನಾವು ಕೂಡ ಬಿಜೆಪಿಯ ಯುವ ಮೋರ್ಚಾದ ವತಿಯಿಂದ ಆಚರಣೆ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಎಪ್ಪತ್ತೈದನೇ ಅಮೃತ ಮಹೋತ್ಸವದ ಭಾಗವಾಗಿ ನಾವು ಏನು ಈ ಹರ್ ಘರ್ ತಿರಂಗ ಯಾತ್ರೆಯನ್ನ ನಾವು ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ಕಳೆದ ಮೂರು ವರ್ಷಗಳಿಂದ ಹರ್ಗಿರ ಹರ್ ಘರ್ ತಿರಂಗ ಯಾತ್ರೆಯನ್ನ ನಾವು ನಡೆಸ್ತಾ ಇದ್ದೇವೆ. ಅದರ ಭಾಗವಾಗಿ ಇವತ್ತೇ ನಮ್ಮ ತಾಲೂಕಲ್ಲೂ ಕೂಡ ಹರ್ ಘರ್ ತಿರಂಗ ಯಾತ್ರದ ಮೂಲ ಉದ್ದೇಶ ನಮ್ಮ ದೇಶದ ಭಕ್ತಿಯನ್ನ, ನಮ್ಮ ದೇಶದ ಸ್ವತಂತ್ರವನ್ನ ಕಾಪಾಡ್ತಕ್ಕಂಥದ್ದು ನಮ್ಮ ದೇಶದ ಹೆಮ್ಮೆಯ ನರೇಂದ್ರ ಮೋದಿಯವರ ಆಸೆ. ಅದಕ್ಕಾಗಿ ಇವತ್ತೇ ಹರ್ ಘರ್ ತಿರಂಗ ಯಾತ್ರೆಯ ನಮ್ಮ ತಾಲೂಕಿನಲ್ಲೂ ಕೂಡ ನಮ್ಮ ಹೃದಯದಲ್ಲಿರ್ತಕ್ಕಂಥ ನಮ್ಮ ದೇಶಭಕ್ತಿಯನ್ನ ತೋರ್ತಕ್ಕಂಥ ಭಾಗ ನಮ್ಮ ಮನೆ ಮನೆಯಲ್ಲೂ ಕೂಡ ನಮ್ಮ ಬಾವುಟವನ್ನ ನಾವು ಪ್ರದರ್ಶನ ಮಾಡ್ತಕ್ಕಂಥದ್ದು. ಇದು ಪ್ರತಿ ವರ್ಷ ಆಗಸ್ಟ್ ಹದಿಮೂರನೇ ತಾರೀಕಿಂದ ಹದಿನೈದನೇ ತಾರೀಕಿನ ಮೂರು ದಿನಗಳಲ್ಲಿ ನಮ್ಮ ಇಡೀ ದೇಶಾದ್ಯಂತ ನಡ್ತಕ್ಕಂಥ ಕಾರ್ಯಕ್ರಮನೇ ಹರ್ ಘರ್ ತಿರಂಗ.
ನಂತರ ತಾಲೂಕು ಬಿಜೆಪಿಯ ಉಪಾಧ್ಯಕ್ಷರಾದ ಡಾಕ್ಟರ್ ಜ್ಞಾನೇಶ್ ಅವರು ಮಾತನಾಡಿ, ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿಯಾಗಿ ನಾವು ಈ ಕಾರ್ಯಕ್ರಮಗಳನ್ನ ಆಚರಣೆ ಮಾಡುತ್ತಿದ್ದೇವೆ ಮತ್ತು ಆಪರೇಷನ್ ಸಿಂಧೂರ ಮತ್ತು ಆಪರೇಷನ್ ಮಹಾದೇವದಂತ ಕಾರ್ಯಾಚರಣೆಗಳು ಭಯೋತ್ಪಾದಕರಿಗೆ ಎಡೆಮುರಿಯನ್ನ ಕಟ್ಟುವಂತಹ ಕಾರ್ಯಾಚರಣೆಯನ್ನ ಕೇಂದ್ರ ಸರ್ಕಾರದಿಂದ ಮಾಡಲಾಗುತ್ತಿದೆ. ಇದನ್ನ ಸಹಿಸಿಕೊಳ್ಳಲು ಆಗದಂತಹ ವಿರೋಧ ಪಕ್ಷಗಳು ಏನೇನೋ ಹೇಳುತ್ತವೆ. ಕಾರ್ಗಿಲ್ ಸಮಯದಲ್ಲಿ ಪಾಕಿಸ್ತಾನ ನಮ್ಮ ಭಾರತದ ಬೆನ್ನಿಗೆ ಯಾವ ರೀತಿ ಚೂರಿ ಹಾಕಿತು ಎಂಬುದನ್ನ ಎಲ್ಲರಿಗೂ ಗೊತ್ತಿದೆ. ಅಂತವರ ವಿರುದ್ಧ ಭಾರತವು ಈಗ ಎದೆ ಉಬ್ಬಿಸಿ ನಿಲ್ಲುವಂತ ಕೆಲಸ ಆಗುತ್ತಿದೆ ಎಂದು ಸಂತೋಷ ವ್ಯಕ್ತಪಡಿಸಿದ್ರು.
ಆಪರೇಷನ್ ಸಿಂಧೂರ ಮತ್ತು ಆಪರೇಷನ್ ಮಹದೇವ ಅದರ ಸಕ್ಸಸ್ಸನ್ನು ನಾವು ಸೆಲೆಬ್ರೇಟ್ ಮಾಡೋದಕ್ಕೆ ಕೂಡ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು. ನಮಗೆ ಬಹುತೇಕರಿಗೆ ಪುಲ್ಗಾಮಲ್ಲಿ ಆದಮೇಲೆ ನಾವು ಸಿಂಧೂರವನ್ನ ಮಾಡಿ, ಆಪರೇಷನ್ ಸಿಂಧೂರವನ್ನ ಮಾಡಿ ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಟ್ಟು ನಂತರದಲ್ಲಿ ಆಪರೇಷನ್ ಮಹಾದೇವ್ ಬಗ್ಗೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಆ ಪಾಪಿಗಳು ಏನು ಗುಂಡು ಹಾಕಿ ಕೊಂದ್ರು, ಅದರಲ್ಲಿ ಮೂರು ಜನ ಪಾಪಿಗಳನ್ನ ಹೆಡೆಮುರಿ ಕಟ್ಟಿ ನಾವು ಕೊಂದು ಹಾಕಿದ್ದೇವೆ. ಫೈಜಲ್ಲು, ಜಿಬ್ರಾನು ಮತ್ತು ಆಫ್ಘಾನ್ ಅಂತಕ್ಕಂಥ ಮೂರು ಜನ ಉಗ್ರವಾದಿಗಳನ್ನ ಕೊಂದಿದ್ದಾಗಿ ನಮ್ಮ ಗೌರವಾನ್ವಿತ ಅಮಿತ್ ಶಾ ಅವರು ಅಧಿಕೃತವಾದಂತ ಮೋದಿ ಅಂತ ನಾಯಕತ್ವ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾರತ ಮಾತೆ ಸದೃಢಲಾಗಿದ್ದ ಹಿಂದೆಂದಿಗಿಂತ ಅಂತ.
ನಂತರ ಬಿಜೆಪಿಯ ಯುವ ಮೋರ್ಚಾದ ಅಧ್ಯಕ್ಷ ರಾಜು ಮಾವಿನ ಬಳ್ಳಿಕೊಪ್ಪ ಅವರು ಮಾತನಾಡಿ, ನಾವು ಕೇವಲ ಆಗಸ್ಟ್ ಹದಿನೈದರಂದು ಮಾತ್ರ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡುವುದಿಲ್ಲ, ನಾವು ಪ್ರತಿನಿತ್ಯವೂ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡುತ್ತೇವೆ. ನಮ್ಮ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದಂತ ವ್ಯಕ್ತಿಗಳನ್ನ ನಿತ್ಯ ನೆನಪು ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದರು.
ನಮ್ಮ ಜೀವನದಲ್ಲಿ ಪ್ರತಿ ದಿನವೂ ಸ್ವತಂತ್ರಕ್ಕಾಗಿ ಹೋರಾಡಿದ ಮಹಾನ್ ವ್ಯಕ್ತಿಗಳನ್ನ ನೆನೆಸ್ಕೊಳ್ಬೇಕಾಗಿ ನಾವೆಲ್ಲರೂ ಮತ್ತೊಮ್ಮೆ ನೆನಪಿಸ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಕೇವಲ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರು ದಿನ ಮಾತ್ರ ನಾವು ಫ್ಲಾಗ್ ಅನ್ನು ಹಾರಿಸಿ ಒಂದು ಘೋಷಣೆಯನ್ನು ಕೂಗಿ ಮುಗಿಸ್ತೀವಿ. ಆದ್ರೆ ನಮ್ಮ ಭಾರತೀಯ ಜನತಾ ಪಕ್ಷ ಬಹಳ ವಿಭಿನ್ನವಾದ ಪಕ್ಷ. ಈ ಪಕ್ಷದಲ್ಲಿ ಸದಾಕಾಲ ದೇಶಕ್ಕಾಗಿ ಹೋರಾಡಿದ ಯೋಧರು ಮತ್ತು ಸ್ವತಂತ್ರ ಹೋರಾಟಗಾರರನ್ನ ಪ್ರತಿದಿನವೂ ನೆನೆಸುವಂತ ಒಂದೊಂದು ಕಾರ್ಯಕ್ರಮವನ್ನ ನಾವು ಭಾಜಪದಿಂದ ಆಯೋಜನೆ ಮಾಡ್ತಾ ಇದ್ದೇವೆ. ಈಗಾಗಲೇ ಕಳೆದ ಐದಾರು ದಿನಗಳಿಂದ ನಮ್ಮ ಪಕ್ಷದ ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಂದೊಂದು ರೀತಿಯ ವಿಭಿನ್ನವಾದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಮ್ಮ ದೇಶದ ಬಾವುಟವನ್ನ ಮನೆ ಮನೆಯಲ್ಲಿ ಹಾರಿಸುವಂತ ಒಂದು ಕಾರ್ಯಕ್ರಮವನ್ನು ಸಹ ನಾವು ಕಳೆದ ಐದು ವರ್ಷದಿಂದ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದಾಗಿಂದಲೂ ಮನೆ ಮನೆಯಲ್ಲಿ ಬಾವುಟವನ್ನು ಹಾರಿಸುವಂತ ಕಾರ್ಯಕ್ರಮವನ್ನ ನಾವು ಇಟ್ಕೊಂಡಿದ್ದೇವೆ.
ಈ ಬೈಕ್ ರ್ಯಾಲಿಯಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ವಿಜಯಗೋಳಿ, news twelve Kannada, Soraba.